ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aaharsiri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ಉತ್ತರ ಕರ್ನಾಟಕದ ಬಹಳ ವಿಶೇಷವಾಗಿರುವಂತಹ ಮಸಾಲೆ ಖಾರ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮೊದಲನೇ ಸಲ ಮಾಡ್ತಾ ಇದ್ದರೆ ಪರ್ಫೆಕ್ಟಾಗಿ ಮಾಡಬಹುದು. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ಈ ಮಸಾಲೆ ಖಾರ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ತಗೊಂಡಿರುವಂಥ ಎಲ್ಲ ಸಾಮಗ್ರಿಗಳ ಅಳತೆ ಪ್ರಮಾಣವನ್ನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡಬಹುದು. ಇಲ್ಲಿ ಧನಿಯಾ ಕಾಳು 2 ಬೌಲಷ್ಟು ಈ ಬೌಲ್ನಿಂದ ನಾನು ತಗೊಂಡಿದ್ದೀನಿ. ಹಾಗೆಯೇ ಸೊಂಪು ಕಾಳು 2 ಟೀ ಸ್ಪೂನಷ್ಟು, ಜೀರಿಗೆ 2 ಟೀ ಸ್ಪೂನಷ್ಟು, ಶಾಹಿ ಜೀರಿಗೆ 2 ಟೀ ಸ್ಪೂನಷ್ಟು, ಸಾಸಿವೆ 2 ಟೀ ಸ್ಪೂನಷ್ಟು. ಇದು ರಾಮಪತ್ರಿ, ಇದು ಒಂದು ಹೂ ತಗೊಂಡಿದ್ದೀನಿ. ಹಾಗೆಯೇ ತೇಜ್ಪತ್ತ ಅಥವಾ ಬೇ ಲೀಫ್ ಅಂತಾರೆ ನೋಡಿ, ಮಸಾಲ ಎಲೆ, ಅದು ಒಂದು 7ರಿಂದ 8, 4 ಅರಿಶಿನದ ಬೇರು ಮತ್ತು ಇದು ಜಾಯಪತ್ರಿ, ಜಾಕಾಯಿ ಅಂತಾರೆ ನೋಡಿ, ನಟ್ಮಗ್, ಅದ್ರ ಮೇಲ್ಗಡೆ ಬರೋದೇ ಹೂ ಇದು. ಇದು ರಾಮಪತ್ರಿ, ಇದು ಸ್ವಲ್ಪ ಉದ್ದ ಇರುತ್ತೆ ಮತ್ತು ಕೆಂಪಿರುತ್ತೆ. ಇದು ನೋಡಿ ಜಾಯ್ಫಳ, ನಟ್ಮಗ್ ಅಂತಾರೆ ನೋಡಿ, ಇದರ ಮೇಲ್ಗಡೆ ಬರೋದೇ ಈ ಹೂ. ಹಾಗೆಯೇ ತ್ರಿಫಳ, ಇದು ಕೂಡ 2 ಟೀ ಸ್ಪೂನಷ್ಟು. ತ್ರಿಫಳ ನೋಡಿ ಈ ರೀತಿ ಇರುತ್ತೆ ಕಾಣಲಿಕ್ಕೆ. ಅದರ ಒಳಗಡೆ ಕಾಳು ಮೆಣಸು ಇರುತ್ತೆ ನೋಡಿ, ಆ ಥರ ಬೀಜ ಇರುತ್ತೆ. ಆ ಬೀಜನ ನಾವು ತೆಗಿಬೇಕಾಗತ್ತೆ. ಬೀಜ ತೆಗಿಲಿಲ್ಲ ಅಂದರೆ ಸ್ವಲ್ಪ ಕಹಿ ಬರುತ್ತೆ, ಅದಕ್ಕೋಸ್ಕರ ಇದರಲ್ಲಿನ ಬೀಜನ ತೆಗಿಬೇಕು. ನೋಡಿ ಇಲ್ಲಿ ಕಾಳು ಮೆಣಸು ಮತ್ತು ಇದು ಒಂದೇ ಥರ ಕಾಣುತ್ತೆ, ಅದನ್ನು ತೆಗೆದು ನೀವು ಉಪಯೋಗಿಸಿ. ಹಾಗೆಯೇ ಮೆಣಸು ಕಾಳು ಇದು 2 ಟೀ ಸ್ಪೂನಷ್ಟು, ಲವಂಗ ಒಂದು 10ರಿಂದ 15, ಕಲ್ಲು ಹೂವು ಅಥವಾ ದಗಡ್ ಫುಲ್ ಅಂತಾರೆ ನೋಡಿ, ಇದು 5 ಟೀ ಸ್ಪೂನಷ್ಟು, ಹಿಂಗು 2 ಟೀ ಸ್ಪೂನಷ್ಟು, ನಾಕೇಶ್ವರ್ ಇದು ಲವಂಗದ ಥರನೇ ಇರುತ್ತೆ, ಇದು 1 ಟೀ ಸ್ಪೂನಷ್ಟು. ನೀವಿಲ್ಲಿ ನೋಡ್ಬೋದು ಈ ರೀತಿ ಇರುತ್ತೆ. ಹಾಗೆಯೇ ಶುಂಠಿ ಪೌಡರ್ ಇದು 2 ಟೀ ಸ್ಪೂನಷ್ಟು. ನಿಮ್ಮ ಹತ್ರ ಶುಂಠಿ ಡ್ರೈ ಜಿಂಜರ್ ಇರುತ್ತೆ ನೋಡಿ, ಅದು ಇದ್ದರೆ ನೀವು ಅದನ್ನು ಕೂಡ 2 ಇಂಚಿನಷ್ಟು ತಗೋಬಹುದು. ಹಾಗೆಯೇ ಒಂದು ಗಿಟುಕು ನಾನು ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಮೆಂತ್ಯಕಾಳು 2 ಟೀ ಸ್ಪೂನಷ್ಟು. ಇಲ್ಲಿ ನೋಡಿ ಜಾಯ್ಫಳ ನಟ್ಮಗ್ ಅಂತಾರೆ ನೋಡಿ ಅದು. ಹಾಗೆಯೇ ಮಸಾಲ ಏಲಕ್ಕಿ 5, 8 ಹಸಿರು ಏಲಕ್ಕಿ, ಹಾಗೆಯೇ ಗಸಗಸೆ 2 ಟೀ ಸ್ಪೂನಷ್ಟು, ಚಕ್ರ ಮೊಗ್ಗು 4ರಿಂದ 5, ದಾಲ್ಚೀನಿ 1 ಇಂಚಿನದು 8, ಹಾಗೆಯೇ ಮರಾಠ ಮೊಗ್ಗು ಇದು ಕೂಡ 8ರಿಂದ 10 ಪೀಸ್ ತೊಗೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ನಾನು ತೊಗೊಂಡಿದ್ದೀನಿ 125 ಗ್ರಾಮ್ನಷ್ಟು. ಹಾಗೆಯೇ 100 ಗ್ರಾಮ್ನಷ್ಟು ಹಸಿ ಶುಂಠಿ ಮತ್ತು 8ರಿಂದ 9 ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಇದೆ. ನೀವು ದೊಡ್ಡ ಈರುಳ್ಳಿ ಇತ್ತಂದರೆ ಒಂದು 7ರಿಂದ 8 ತೊಗೋಬಹುದು. ಹಾಗೆಯೇ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡಿ ತೊಳೆದು ಒಣಗಿಸಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಣಮೆಣಸಿನ್ಕಾಯಿ ನಾನು 3 ಥರದ್ದು ತೊಗೊಂಡಿದ್ದೀನಿ. ಮುಂದೆ ತೋರಿಸ್ತೀನಿ ಯಾವ್ಯಾವುದು ತೊಗೊಂಡಿದ್ದೀನಿ ಅಂತ. ಇದನ್ನು ನಾನು ಕ್ಲೀನಾಗಿ ತೊಳೆದು ತೊಗೊಂಡಿದ್ದೀನಿ. ಇದು 4 kgಯಷ್ಟು ಒಣಮೆಣಸಿನ್ಕಾಯಿ ಇದೆ. ನಾನು ಮಸಾಲೆ ಖಾರ ಮಾತ್ರ ನಿಮಗೆ 1 kgದು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ 4 kgದು ನಾನು ಖಾರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿ ಇಲ್ಲಿ ತೊಳೆದು ಈ ಬುಟ್ಟಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ ನಾನು. ಈಗ ಇದನ್ನು ನಾವು ಒಣಗಲಿಕ್ಕೆ ಹಾಕಬೇಕು. ಈಗ ಇದನ್ನು ನಾವು ಚೆನ್ನಾಗಿ ಬಿಸಿಲಿನಲ್ಲಿ ಒಂದು 2 ದಿನ ಒಣಗಿಸಿದರೆ ಸಾಕಾಗತ್ತೆ. ಇವಾಗ 2 ದಿನ ಆದ ನಂತರ ಇದು ಚೆನ್ನಾಗಿ ಗರಿಗರಿಯಾಗಿದೆ ಒಣ ಮೆಣಸಿನ್ಕಾಯಿ. ಇದರೆಲ್ಲ ತೊಟ್ಟೆಲ್ಲ ಬಿಡಿಸಿ ನಾನು ತೊಗೊಂಡಿದ್ದೀನಿ. ಈಗ ಇದರ ತೊಟ್ಟು ಹೇಗೆ ಬಿಡಿಸೋದು ಅಂತಲೂ ಕೂಡ ಹೇಳ್ತೀನಿ. ಈಗ ಯಾವ್ಯಾವ ಮೆಣಸಿನ್ಕಾಯಿ ತೊಗೊಂಡಿದ್ದೆ ಅದನ್ನು ಕೂಡ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕಾಶ್ಮೀರಿ ಮೆಣಸಿನ್ಕಾಯಿ ಇದು ಸ್ವಲ್ಪ ದಪ್ಪ ಇರುತ್ತೆ ಮತ್ತು ಅಗಲ ಇರುತ್ತೆ ಮತ್ತು ಸುಕ್ಕುಗಟ್ಟದಂಗೆ ಇರುತ್ತೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇದು ಕೂಡ ನೋಡಿ, ಇದನ್ನು ಸುಕ್ಕುಗಟ್ಟದಂಗೆ ಇರುತ್ತೆ, ಆದರೆ ಅಗಲ ಇರಲ್ಲ, ಹೀಗೆ ಕಡ್ಡಿ ಥರ ಇರುತ್ತೆ. ಇದು ಒಂದು 2 kgಯಷ್ಟು ತೊಗೊಂಡಿದ್ದೀನಿ. ಕಾಶ್ಮೀರಿ ಮೆಣಸಿನ್ಕಾಯಿ 2 kgಯಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಇದು ಗುಂಟೂರು ಮೆಣಸಿನ್ಕಾಯಿ, ಇದು ಅರ್ಧ kgಯಷ್ಟು ತೊಗೊಂಡಿದ್ದೀನಿ. ಗುಂಟೂರು ಹೀಗೆ ಫ್ಲ್ಯಾಟ್ ಆಗಿರುತ್ತೆ, ನೈಸಾಗಿರುತ್ತೆ. ಇದು ಸ್ವಲ್ಪ ಕಾಶ್ಮೀರಿ ಮೆಣಸಿನ್ಕಾಯಿ ಅಗಲ ಇರುತ್ತೆ ಮತ್ತು ದಪ್ಪ ಇರುತ್ತೆ, ಉದ್ದ ಇರುತ್ತೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಉದ್ದ ಇರುತ್ತೆ. ಇದು ಸ್ವಲ್ಪ ಗಿಡ್ಡ ಇರುತ್ತೆ, ಇದು ಬಹಳ ಖಾರ ಇರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಕಲರು ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಖಾರನೂ ಇರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಕಾಶ್ಮೀರಿ ಮೆಣಸಿನ್ಕಾಯಿ ಇದೇನಿದೆಯಲ್ಲ, ಇದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಬೇಕು ಅಂತ ಖಾರ ಹೆಚ್ಚು ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಸ್ವಲ್ಪ ನೀವು ಹೆಚ್ಚು ಕೂಡ ಹಾಕಬಹುದು. ನಾನು ಎಲ್ಲ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕಾಶ್ಮೀರಿ ಮೆಣಸಿನ್ಕಾಯಿ 2-2 kg ತೊಗೊಂಡಿದ್ದೀನಿ. ಮತ್ತು ಗುಂಟೂರು ಮೆಣಸಿನ್ಕಾಯಿ ಅರ್ಧ kgಯಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲ ಚೆನ್ನಾಗಿ ಒಣಗಿಸಿ ಇದರ ಮೇಲಿನ ತೊಟ್ಟು ಎಲ್ಲ ಬಿಡಿಸಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ತೊಟ್ಟು ಕೂಡ ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು ನೋಡಿ, ಈ ರೀತಿಯಾಗಿ ತೆಗೀಬಹುದು. ಚೆನ್ನಾಗಿ ಮೆಣಸಿನ್ಕಾಯಿ ಒಣಗಿದ ಮೇಲೆ ತೊಟ್ಟು ಬೇಗ ಬೇಗ ತೆಗೀಬಹುದು. ಈಗ ಕಾಶ್ಮೀರಿ ಮೆಣಸಿನ್ಕಾಯಿ ತೊಟ್ಟು ಏನಿದೆಯಲ್ಲ, ಅದು ಸ್ವಲ್ಪ ದಪ್ಪ ಇರುತ್ತೆ. ಅದನ್ನು ಹಾಕಿದರೆ ಖಾರ ಸ್ವಲ್ಪ ವೈಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಪೂರ್ತಿನೇ ನಾವು ತೊಟ್ಟನ್ನು ತೆಗಿಬೇಕಾಗತ್ತೆ. ಇವಾಗ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಈ ರೀತಿಯಾಗಿ ಪೂರ್ತಿಯಾಗಿಯೇ ತೆಗೀಬಹುದು. ಈ ರೀತಿಯಾಗಿ ತೆಗಿಬೇಕು, ದಪ್ಪ ಇರುತ್ತೆ ಅದು. ಬ್ಯಾಡಗಿ ಮೆಣಸಿನ್ಕಾಯಿದಾದರೆ ಮೇಲಿಂದನೇ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಮೇಲಿಂದನೇ ತೆಗೀಬಹುದು. ಈಗ ಎಲ್ಲ ಮೆಣಸಿನ್ಕಾಯಿ ನಾವು ತೊಟ್ಟು ಇಲ್ಲಿ ತೆಗೆದು ಬಿಡಿಸಿ ತಗೊಂಡಿದ್ದಿದೆ. ಈಗ ನಾವು ಇದನ್ನು ಗಿರಣಿಗೆ ಕೊಟ್ಟು ಕುಟ್ಟಿಸ್ಕೊಂಡು ಬರಬೇಕು. ಬೀಸಿದರೆ ಬಹಳ ದಿನ ಖಾರ ಚೆನ್ನಾಗಿ ಉಳಿಯಲ್ಲ, ಸ್ವಲ್ಪ ಬಿಳಿಯಾಗತ್ತೆ. ಕುಟ್ಟಿಸ್ಕೊಂಬಂದರೆ ಬಹಳ ದಿನವರೆಗೆ ಚೆನ್ನಾಗಿ ಇರುತ್ತೆ. ಈಗ ಇದರ ಜೊತೆಗೆ ನಾನು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪನ್ನು ಕೊಟ್ಟು ಇದನ್ನು ಕುಟ್ಟಿಸ್ಕೊಂಡು ಬರ್ತೀನಿ. ನೀವು ಇಲ್ಲಿ ನೋಡಬಹುದು, ಕಲರ್ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ.
ಈ ಮಸಾಲೆ ಖಾರ ಏನಿದೆಯಲ್ಲ, ಪ್ರತಿಯೊಂದು ಅಡುಗೆಗೂ ನಾವು ಇದನ್ನು ಯೂಸ್ ಮಾಡ್ಬೋದು. ವೆಜ್ಜು, ನಾನ್ ವೆಜ್ಜು, ತಿಳಿಸಾರು ಪ್ರತಿಯೊಂದಕ್ಕೂ ನಾವು ಇದನ್ನು ಯೂಸ್ ಮಾಡೋದು. ಇಂಥದ್ದೇ ಅಡುಗೆಗೆ ಹಾಕಬೇಕು ಅಂತ ಏನಿಲ್ಲ. ಉಪ್ಪಿನಕಾಯಿ ಒಂದನ್ನು ಬಿಟ್ಟು ಎಲ್ಲಕ್ಕೂ ಈ ಖಾರನ ಉಪಯೋಗಿಸಬಹುದು. ಇಲ್ಲಿ ನೋಡಿ, ನಾನು 1 kgಯಷ್ಟು ಖಾರ ಇಲ್ಲಿ ಸಾನಿಸಿ ತಗೊಂಡಿದ್ದೀನಿ. ಇದು ಸಾನಿಸಿ ತಗೊಳ್ಳಿ, ಹಾಗೆ ತಗೊಳ್ಳಿಕ್ಕೆ ಹೋಗಬೇಡಿ. ಈಗ ಇಲ್ಲಿ ಗ್ಯಾಸ್ ಮೇಲೆ ಒಂದು ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ದಪ್ಪ ತಳ ಇರುವಂಥ ಕಡಾಯಿನ ತಗೊಳ್ಳಿ. ಕಡಾಯಿ ಬಿಸಿ ಆದಮೇಲೆ ಇದರಲ್ಲಿ ನಾವೇನು ಹವೀಜ್ ತೊಗೊಂಡಿದ್ದೀವಲ್ಲ ಅಥವಾ ಧನಿಯಾ ಕಾಳು, ಇದನ್ನು ಸಣ್ಣ ಉರಿಯಲ್ಲಿ ನಾವು ಹುರಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈ ಗರಂ ಮಸಾಲೆ ಹುರಿಬೇಕಾದ್ರೆ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಅದು ಮಸಾಲೆ ಕಪ್ಪಾಯಿತು ಅಂದರೆ ಖಾರದ ಟೇಸ್ಟ್ ಹೊರಟು ಹೋಗಿಬಿಡತ್ತೆ, ಚೆನ್ನಾಗಿ ಟೇಸ್ಟ್ ಬರಲ್ಲ. ಇದು ಸಣ್ಣ ಉರಿಯಲ್ಲಿ ನಾವು ಹುರಿಬೇಕಾಗತ್ತೆ. ಸ್ವಲ್ಪ ಬಿಸಿಯಾಗೋವರೆಗೂ, ಗರಿ ಗರಿ ಆಗೋವರೆಗೂ ನಾವು ಇದನ್ನು ಹುರಿಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನೋಡಿ, ಈ ಥರ ಬೇಳೆ ಥರ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಇದು ಹುರಿದು ಆಗಿದೆ. ಇದನ್ನು ಒಂದು ಅಗಲವಿರುವಂಥ ಒಂದು ಪಾತ್ರೆಗೆ ತೆಗಿಬೇಕು. ಇವಾಗ ಇಲ್ಲಿ ಒಂದು ಪರಾತ್ನಲ್ಲಿ ನಾನು ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅಂದರೆ ಬೇಗ ತಣ್ಣಗಾಗುತ್ತೆ. ತಣ್ಣಗಾದ ನಂತರ ನಾವು ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬಹುದು. ಹಾಗೆಯೇ ದಾಲ್ಚಿನ್ನಿ, ಸ್ಟಾರ್ ಹೂ ಅಥವಾ ಚಕ್ರ ಮೊಗ್ಗು ಅಂತ ನೋಡಿ, ಅದು ಮರಾಠ ಮೊಗ್ಗು, ಇವಿಷ್ಟು ಹಾಕಿ ಮೊದಲಿಗೆ ಒಂದು 2 ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿನೇ ಹುರ್ಕೊಳ್ತೀನಿ. ಈಗ ದಾಲ್ಚಿನ್ನಿ ಏನಿದೆಯಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇದನ್ನು ಹುರ್ಕೋತೀನಿ. ಇವಾಗ 2 ನಿಮಿಷ ಇದು ಹುರಿದಾದ ನಂತರ ಇದರಲ್ಲಿ ಲವಂಗ, ನಾಗಕೇಶರ, ತ್ರಿಫಳ, ಸಾರಿ ಕರಿಮೆಣಸು ಮತ್ತು ತ್ರಿಫಳ ಇವಿಷ್ಟು ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದೇ ಟೈಮ್ ಬೇಕಾಗತ್ತೆ ಇಷ್ಟಕ್ಕೆ ಹುರಿಲಿಕ್ಕೆ. ಅದಕ್ಕೆ ನಾನು ಇವೆಷ್ಟು ಇಲ್ಲಿ ಹಾಕ್ತಾ ಇದ್ದೀನಿ. ಮೊದಲಿಗೆ ದಪ್ಪ ದಪ್ಪ ಇರುವಂತಹ ಮಸಾಲೆಯನ್ನು ಹಾಕಿ ಹುರಿಬೇಕು. ನಂತರ ಒಂದೇ ಸೈಜಿನ ಒಂದೇ ಅಳತೆಯ ಯಾವ ಮಸಾಲೆ ಇರುತ್ತೆ ನೋಡಿ, ಅದನ್ನು ಹಾಕಿ ಹುರ್ಕೋಬೇಕಾಗತ್ತೆ. ಇದು ಕೂಡ ಇವಾಗ ಹುರಿದು ಆಗಿದೆ. ಈಗ ಏಲಕ್ಕಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿನೇ ಒಂದು ನಿಮಿಷ ಇದನ್ನು ಹುರ್ಕೊಳ್ಳೋಣ. ಈಗ ಇದರಲ್ಲಿ ನಟ್ಮಗ್ ಸ್ವಲ್ಪ ಜಜ್ಜಿ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ 1 ನಿಮಿಷ. ಈಗ ಇದು ಕೂಡ ಹುರಿದಾಗಿದೆ. ಈಗ ಜಾಯಿಪತ್ರಿ ಹಾಗೆಯೇ ರಾಮಪತ್ರಿ ಇವಿಷ್ಟು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಮಸಾಲೆಯನ್ನು ಹುರಿಲಿಕ್ಕೆ ಒಂದು 2ರಿಂದ 3 ನಿಮಿಷ ಬೇಕಾಗುತ್ತೆ. ಈಗ ಇದರಲ್ಲಿ ಸೋಂಪು ಕಾಳು, ಜೀರಿಗೆ, ಶಾಹಿ ಜೀರಿಗೆ ಇವಿಷ್ಟು ಹಾಕಿ ಹುರ್ಕೋತಾ ಇದ್ದೀನಿ. 1ರಿಂದ 2 ನಿಮಿಷ ಹುರಿದ್ರೆ ಸಾಕು. ಇದು 2 ನಿಮಿಷ ಹುರಿದಾದ್ಮೇಲೆ ಇದರಲ್ಲಿ ಬಿಳಿ ಎಳ್ಳು 4 ಟೀ ಸ್ಪೂನಷ್ಟು ಹಾಕಿ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಾಸಿವೆ ಹಾಕಿ ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಸಾಸಿವೆ ಸ್ವಲ್ಪ ಹುರಿದಾದ ಮೇಲೆ ಮೆಂತ್ಯಕಾಳು, ಅಂದರೆ ಮೆಂತ್ಯ ನಾನು ಮೊದಲೇ ಸ್ವಲ್ಪ ಹುರಿದಿದ್ದಿತ್ತು, ಅದಕ್ಕೋಸ್ಕರ ನಾನು ನಂತರ ಇಲ್ಲಿ ಹಾಕಿದ್ದೀನಿ. ಸ್ವಲ್ಪ ಇದು ಬಿಸಿ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಗಸಗಸೆ ಈಗ ಹಾಕಿ ಹುರ್ಕೊಳ್ತಾ ಇದ್ದೀನಿ.
ಇದು ಕೂಡ ಇವಾಗ ಹುರಿದು ಆಗಿದೆ. ಈಗ ಇದರಲ್ಲಿ ದಗಡ್ ಫೂಲ್ ಅಥವಾ ಕಲ್ಲು ಹೂ ಇದನ್ನು ಹಾಕಿ ಹುರ್ಕೋಬೇಕು. ಇದರಲ್ಲಿ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಹುರ್ಕೋಬೇಕು. ಈಗ ಇದು ಕೂಡ ಹುರಿದು ಆಗಿದೆ. ನಾವಿಲ್ಲಿ ಎಲ್ಲ ಮಸಾಲೆನೂ ಎಣ್ಣೆ ಇಲ್ದೇ ಹಾಗೇನೆ ಡ್ರೈ ಆಗಿಯೇ ಹುರ್ಕೊಂಡಿದ್ದೀವಿ. ಈಗ ನಾನು ಇಲ್ಲಿ ಕಲ್ಲು ಹೂವಿಗೆ ಅಷ್ಟೇ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಈಗ ಇಲ್ಲಿ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಕೆಲವೊಂದು ಮಸಾಲೆಗಳನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಅರಿಶಿನ ಹಾಕಿ ಇಲ್ಲಿ ಸ್ವಲ್ಪ ಹುರಿತಾ ಇದ್ದೀನಿ. ಈಗ ಅರಿಶಿನ ಹುರಿದಾದ ನಂತರ ಇಲ್ಲಿ ಬೇ ಲೀಫ್, ಮಸಾಲ ಎಲೆ ಇದನ್ನು ಸ್ವಲ್ಪ ಈ ರೀತಿ ಮುರಿದು ನೀವು ಹುರ್ಕೊಳ್ಳಿ, ಹುರಿಲಿಕ್ಕೆ ಈಸಿ ಆಗುತ್ತೆ. ಎಲ್ಲ ಮಸಾಲೆ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹುರಿಯೋದು ತೋರಿಸ್ತಾ ಇದ್ದೀನಿ, ಇಲ್ಲಾಂದರೆ ವಿಡಿಯೋ ಬಹಳ ದೊಡ್ಡದಾಗುತ್ತೆ. ಇದು ಕೂಡ ಈಗ ಹುರಿದು ಆಗಿದೆ. ಈಗ ಇದರಲ್ಲಿ ನಾನು ಒಣ ಕೊಬ್ಬರಿ ಈ ರೀತಿಯಾಗಿ ನಾನು ಸ್ಲೈಸಸನ್ನು ಮಾಡಿ ಹುರ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತುರಿದು ಬೇಕಾದ್ರೂ ಹಾಕಬಹುದು. ಹಾಕಿ ಕೆಂಪಾಗುವವರೆಗೂ ಹುರ್ಕೋಬೇಕು. ಇವಾಗ ನೋಡಿ ಇಲ್ಲಿ ಈ ರೀತಿಯಾಗಿ ಹುರ್ಕೊಂಡ್ರೆ ಸಾಕು. ಇದು ಕೂಡ ಇವಾಗ ಹುರಿದಾಗಿದೆ. ಈಗ ಇದರಲ್ಲಿ ನಾನು ಶುಂಠಿ ಪೌಡ್ರ್ ಮತ್ತು ಹಿಂಗು ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ನೀವು ಶುಂಠಿ ಪೌಡ್ರ್ ಇಲ್ಲ ಅಂದರೆ ನೀವು ಶುಂಠಿಯನ್ನು ಕೂಡ ಯೂಸ್ ಮಾಡಬಹುದು. ಇಲ್ಲಿ ಇದು ಚೆನ್ನಾಗಿ ಹುರಿದಾದ ಆಗಿದೆ. ಇದನ್ನು ಈ ಮಸಾಲೆಗೆ ಸೇರಿಸಿ ಎಲ್ಲನೂ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೋಬಹುದು. ಇಲ್ಲ ಅಂದರೆ ನೀವು ಗಿರಣಿಗೆ ನಾವೇನು ಖಾರ ಕುಟ್ಲಿಕ್ಕೆ ಕೊಡ್ತೀವಿ ನೋಡಿ, ಆವಾಗ ಅದ್ರ ಜೊತೆಗೇನು ಕೊಟ್ಟು ಕೂಡ ನೀವು ಕುಟ್ಟಿಸ್ಕೊಂಡು ಬರಬಹುದು. ಈಗ ಅದೇ ಪಾತ್ರೆಗೆ ಒಂದು 3/4 ಬೌಲಷ್ಟು ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದರಲ್ಲಿ ಈರುಳ್ಳಿ ಇಲ್ಲಿ ಉದ್ದಕ್ಕೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದು 1/4 kg ಎಷ್ಟಾದರೂ ಈರುಳ್ಳಿ ಇರಬಹುದು. ನೀವು ಉದ್ದಕ್ಕಾದರೂ ಕಟ್ ಮಾಡ್ಕೋಬಹುದು, ಎಲ್ಲ ಚಿಕ್ಕದಾಗಿಯೂ ಕಟ್ ಮಾಡ್ಕೋಬಹುದು. ಇದು ಚೆನ್ನಾಗಿ ಕೆಂಪಾಗುವವರೆಗೂ ನಾವು ಹುರಿಬೇಕು. ಈ ಈರುಳ್ಳಿ ಹುರಿಯುವವರೆಗೂ ನಾವು ಈ ಕಡೆ ಮಸಾಲೆ, ಒಣ ಡ್ರೈ ಮಸಾಲೆ ಏನಿದೆಯಲ್ಲ ಅದನ್ನು ಪೌಡರ್ ಮಾಡ್ಕೊಳ್ಳೋಣ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ನಾನು ಈ ಮಸಾಲೆಯನ್ನು ಹಾಕಿ ಪೌಡರ್ ಮಾಡ್ಕೊಳ್ತೀನಿ. ನೈಸಾಗಿ ಇದು ಪೌಡರ್ ಮಾಡಬೇಕಾಗತ್ತೆ. ಇವಾಗ ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸಾನಿಸ್ಕೋಬೇಕಾಗತ್ತೆ. ಇದು ಈ ಸಾನಿಸಿ ಏನು ಮೇಲ್ಗಡೆ ಉಳಿದಿರುತ್ತೆ ನೋಡಿ, ಇದು ಮತ್ತೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ನಾವು ಪೌಡರ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಬೇಕಾದ್ರೆ ಈ ಒಂದು ಟಿಪ್ಸನ್ನು ನೆನಪಿಟ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಪೌಡ್ರ್ ಮಾಡಿದರೆ ತುಂಬ ಚೆನ್ನಾಗಿ ನೈಸಾಗಿ ಪೌಡರ್ ಆಗುತ್ತೆ. ಇವಾಗ ಇದು ಪೌಡರ್ ಆಗಿದೆ. ಇದು ಮತ್ತೊಮ್ಮೆ ಸಾನಿಸ್ಕೊಳ್ಳೋಣ ಇದನ್ನು. ಇವಾಗ ನೀವು ಇಲ್ಲಿ ನೋಡ್ಬೋದು, ಸ್ವಲ್ಪನೇ ಉಳಿದಿದೆ ಇದು. ಇದು ಮತ್ತೆ ಮಿಕ್ಸಿ ಜಾರಿಗೆ ನಾನು ಹಾಕ್ತಾಯಿದ್ದೀನಿ. ಹಾಗೆಯೇ ನಾವು ಖಾರ ಏನು ಸಾನಿಸಿ ಉಳಿದಿತ್ತಲ್ಲ ಅದು ತೋರಿಸಲಿಲ್ಲ ನಿಮಗೆ, ಅದು ಉಳಿದಿರುವಂಥದ್ದು ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಇಲ್ಲಿ ಉಪ್ಪನ್ನು ಹಾಕಿ ನಾವು ಮಿಕ್ಸರ್ನಲ್ಲಿ ಹಾಕಿ ಪೌಡರ್ ಮಾಡಿಕೊಂಡ್ರೆ ನೈಸಾಗಿ ಪೌಡರ್ ಆಗುತ್ತೆ. ಅದನ್ನು ಕೂಡ ನಾವಿಲ್ಲಿ ಸಾನಿಸ್ಕೋಬೇಕು.
ಈಗ ಈರುಳ್ಳಿ ಕೂಡ ಇಲ್ಲಿ ಹುರಿದಾಗಿದೆ, ಕಲರ್ ಕೂಡ ಕೆಂಪಾಗಿದೆ. ಇಷ್ಟಾದರೆ ಸಾಕು. ಇವಾಗ ಇದರಲ್ಲಿ ನಾವು ಶುಂಠಿ ಏನು ತೊಗೊಂಡಿದ್ವಿ ಅಲ್ಲ, ಆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಇದರಲ್ಲಿ ಹಾಕಿ ಸ್ವಲ್ಪ ಹುರ್ಕೊಳ್ತೀನಿ. ಇದು ಹುರಿಬೇಕು ಅಂತ ಏನಿಲ್ಲ, ಆದರೆ ಹಸಿಯಾಗಿ ಹಾಕಿರೋದ್ರಿಂದ ಖಾರ ಹಾಳಾಗುತ್ತೆ ಅನ್ನೋ ಡೌಟ್ಸ್ ನಿಮಗೆ ಇರ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಒಂದು ನಿಮಿಷ ಇದನ್ನು ಹಾಕಿ ಇದರಲ್ಲಿ ಬಾಡಿಸ್ಕೊಳ್ತೀನಿ. ಹಾಗೆಯೇ ಈಗ ಕೊತ್ತಂಬರಿ ಸೊಪ್ಪು ಕೂಡ ಇದು ಚೆನ್ನಾಗಿ ಡ್ರೈ ಆದ ನಂತರ, ಅಂದರೆ ನೀರಿನ ಅಂಶ ಏನೂ ಇರಬಾರ್ದು, ಆ ರೀತಿ ನಾವು ಇದನ್ನು ತಗೋಬೇಕಾಗತ್ತೆ. ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದರಲ್ಲಿ ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದು ಆಗಿದೆ. ಈಗ ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಇದರ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಇದು ತಣ್ಣಗಾಗುವವರೆಗೂ ಒಣ ಕೊಬ್ಬರಿ ಏನಿದೆಯಲ್ಲ ಅದು ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದು ಪೌಡ್ರ್ ಕೂಡ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತರಿತರಿಯಾಗಿ ಇದ್ದರೆ ನಡೆಯುತ್ತೆ ಇದು ಕೂಡ. ಈಗ ಇದನ್ನು ಖಾರಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ನಾವೇನು ಈರುಳ್ಳಿ ಎಲ್ಲ ಹುರ್ಕೊಂಡಿದ್ವಿ ಅಲ್ಲ, ಅದರಲ್ಲಿ ಸ್ವಲ್ಪ ಉಪ್ಪು ಸೇರಿಸಿ ನೀವು ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೇನೆ ಪೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಇಲ್ಲಾಂದರೆ ಖಾರ ಮಸಾಲೆ ಏನಿದೆ ಇಲ್ಲ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಉಪ್ಪು ಹಾಕಲೇಬೇಕಾಗತ್ತೆ, ನೆನಪಿನಿಂದ ನೀವು ಹಾಕಬೇಕು. ಇವಾಗ ಇಲ್ಲಿ ನೋಡಿ ನೈಸಾಗಿ ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟನ್ನು ಕೂಡ ಇಲ್ಲಿ ಈ ಖಾರ ಮತ್ತು ಮಸಾಲೆ ಏನು ಹಾಕಿ ಇಟ್ಕೊಂಡಿದ್ದೇನಲ್ಲ ನಾನು ಅದರಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಇಲ್ಲಿ ಎಲ್ಲ ಮಸಾಲೆನೂ ನಾನು ರೆಡಿ ಮಾಡಿ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕೈಯಿಂದಲೇ ನಾವು ಇದು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ನೀವು ನೋಡಬಹುದು ನೋಡಿ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮಿಕ್ಸಿ ಜಾರಿ ಈಗ ನೋಡಿ ಈ ರೀತಿ ನಾವು ಮುಷ್ಟಿ ಮಾಡಿದಾಗ ಇದು ನೋಡಿ ಈ ರೀತಿಯಾಗಿ ಮುಷ್ಟಿ ಆಗ್ತಾ ಇದೆ. ಇವಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದನ್ನು ನಾವು ಈಗ ಮಿಕ್ಸಿ ಜಾರಿಗೆ ಹಾಕಿ ಒಂದು ರೌಂಡ್ ಅಷ್ಟೇ ತಿರುಗಿಸ್ಕೊಂಡ್ರೆ ಸಾಕು, ಹೆಚ್ಚೇನು ತಿರುಗಿಸೋದು ಬೇಡ, ಒಂದು ರೌಂಡ್ ಸಾಕು. ಇವಾಗ ಇಲ್ಲಿ ನೀವು ನೋಡಬಹುದು ನೋಡಿ, ಮಿಕ್ಸಿನಲ್ಲಿ ಹಾಕಿ ನಾನು ಇದು ತಿರುಗಿಸಿ ತೊಗೊಂಡಿದ್ದೀನಿ. ಈಗ ಇದನ್ನು ಇದು ಸ್ವಲ್ಪ ನೋಡಿ ಕಲರ್ನಲ್ಲಿ ಚೇಂಜ್ ಆಗುತ್ತೆ. ಈಗ ನಾವು ಮಿಕ್ಸರ್ನಲ್ಲಿ ಹಾಕಿ ನಾನು ತಿರುಗಿಸಿ ತೊಗೊಂಡಿದ್ದೆ ನೋಡಿ, ಅದು ಮತ್ತು ನಾವು ಮೊದಲು ಮಿಕ್ಸ್ ಮಾಡ್ಕೊಂಡಿದ್ವಿ ಎಲ್ಲ ಖಾರ, ಅದರದ್ದು ಕಲರ್ ನೋಡಿ ಸ್ವಲ್ಪ ಚೇಂಜ್ ಆಗುತ್ತೆ. ಇದೇ ರೀತಿ ನಾವು ಎಲ್ಲ ಖಾರನೂ ಇವಾಗ ರೆಡಿ ಮಾಡ್ಕೊಳ್ಳೋಣ. ನೀವು ಇಲ್ಲಿ ನೋಡ್ಬೋದು ನೋಡಿ ವ್ಯತ್ಯಾಸ ಕಾಣಿಸ್ತಾ ಇದೆ. ಇದು ಸ್ವಲ್ಪ ಡಾರ್ಕ್ ಬಂದಿದೆ, ಇದು ಸ್ವಲ್ಪ ಲೈಟ್ ಆಗಿದೆ. ಇವಾಗ ಇಲ್ಲಿ ಎಲ್ಲ ಖಾರನೂ ನಾನು ಇಲ್ಲಿ ಮಿಕ್ಸರ್ನಲ್ಲಿ ಹಾಕಿ ರೆಡಿ ಮಾಡಿ ತೊಗೊಂಡಿದ್ದೀನಿ. ನೀವು ಈ ಖಾರದಿಂದ ಈ ರೀತಿಯಾಗಿ ನೋಡಿ ಉಂಡೆನೂ ಕೂಡ ಮಾಡಿ ನೀವು ಸ್ಟೋರ್ ಮಾಡಿ ಇಡಬಹುದು. ಇಲ್ಲ ಹಾಗೇನೂ ಕೂಡ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಟರೆ ಒಂದು 5ರಿಂದ 6 ತಿಂಗಳು ನೀವು ಈ ಖಾರನ ಯೂಸ್ ಮಾಡ್ಬೋದು. ನಿಮಗೆ ಬೇಡ ಅಂದರೆ ಒಂದು 2ರಿಂದ 3 ತಿಂಗಳಿಗೆ ಆಗುವಷ್ಟಾದ್ರೂ ಖಾರನ ನೀವು ಮಾಡ್ಕೋಬಹುದು. ಖಾರ ನೀವು ಸ್ಟೋರ್ ಮಾಡಿ ಇಡಬೇಕಾದ್ರೆ ಬಾಟಲ್ ತಳದಲ್ಲಿ ಒಂದು ಖಡ ಹಿಂಗ್ ಅಂತ ಬರುತ್ತೆ, ಅದರ ಪೀಸನ್ನು ಒಂದು ಹಾಕಿ ಮೇಲಿಂದ ಖಾರನ ಹಾಕಿ ಖಾರ ಪೂರ್ತಿ ತುಂಬಿ ಆದ ನಂತರ ಮತ್ತೆ ನೀವು ಹಿಂಗು ಹಾಕಿ ಬಾಟಲ್ ಮುಚ್ಚಳನ್ನು ಗಟ್ಟಿಯಾಗಿ ಮುಚ್ಚಿ ನೀವು ಇಟ್ಟರೆ ಇದು ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ ಖಾರ. ಈ ರೆಸಿಪಿಯನ್ನು ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.